ನಿತ್ಯ ಪೂಜೆಯಲ್ಲಿ ಈ ಎಲ್ಲ ಆಚರಣೆಗಳಿರಲಿ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವುದರಿಂದ ದೈವಿಕ ಶಕ್ತಿಯ ಆಶೀರ್ವಾದ, ಧನಾತ್ಮಕ ಶಕ್ತಿಯ ಬೆಂಬಲ ದೊರೆಯುವುದು. ಆದರೆ ಪ್ರತಿನಿತ್ಯ ನಾವು ಮಾಡುವ ಪೂಜೆಯಲ್ಲಿ ಈ ಆಚರಣೆಗಳನ್ನು ಸೇರಿಸಿಕೊಂಡರೆ ಪೂಜೆಯ ಪೂರ್ಣ ಫಲ ದೊರೆಯುವುದು. ಪ್ರತಿನಿತ್ಯದ ಪೂಜೆಯಲ್ಲಿ ನಾವು ಯಾವೆಲ್ಲ ಆಚರಣೆಗಳನ್ನು ಸೇರಿಸಿಕೊಳ್ಳಬೇಕು? ನಿತ್ಯ ಪೂಜೆಯಲ್ಲಿರಲಿ ಈ ಎಲ್ಲ ಆಚರಣೆಗಳು. ಮುಂಜಾನೆ ಎದ್ದಾಕ್ಷಣ ಶುದ್ಧರಾಗಿ ದೇವರ ಪೂಜೆಯನ್ನು ಮಾಡುವುದು ನಮ್ಮ ಸಂಪ್ರದಾಯ ಪದ್ಧತಿಯಾಗಿದೆ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವುದರಿಂದ ದೈವಿಕ ಶಕ್ತಿಯು ನೆಲೆಯಾಗುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯಾಗುವುದು. ಇದರೊಂದಿಗೆ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ನೆಲೆಯಾಗಲು ಪ್ರಾರಂಭವಾಗುತ್ತದೆ. ಆದರೆ ನಾವು ದೇವರ ಪೂಜೆಯನ್ನು ಯಾವಾಗಲೂ ವಿಧಿವಿಧಾನಗಳ ಪ್ರಕಾರ ನಿಯಮಾನುಸಾರ ಮಾಡುವುದು ಉತ್ತಮ. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಈ ಆಚರಣೆಗಳನ್ನು ಮಾಡಿದರೆ ಅದು ನಿಮ್ಮ ಪೂಜೆಯನ್ನು ದುಪ್ಪಟ್ಟು ಪ್ರಯೋಜನಕಾರಿಯನ್ನಾಗಿ ಮಾಡುವುದು. ದಿನನಿತ್ಯದ ಪೂಜೆಯಲ್ಲಿ ನಾವು ಯಾವೆಲ್ಲ ಆಚರಣೆಗಳನ್ನು ಸೇರಿಸಿಕೊಳ್ಳಬೇಕು? ದೇವಸ್ಥಾನಗಳಿಗೆ ಭೇಟಿ ನೀಡಿ. ಹಿಂದೂ ಧರ್ಮದಲ್ಲಿ ವಾರದ ಪ್ರತಿಯೊಂದು ದಿನವನ್ನು ಒಂದಲ್ಲ ಒಂದು ದೇವರಿಗೆ ಸಮರ್ಪಿಸಲಾಗಿದೆ. ವಾರದ ಪ್ರತಿಯೊಂದು ದಿನವೂ ಪ್ರತ್ಯೇಕವಾದ ದೇವರು ಮತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಸೋಮವಾರದ ದಿನದಂದು ಶಿವನನ್ನು, ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು, ಹೀಗೆ ಒಂದೊಂದು ದೇವರನ್ನು ಪೂಜಿಸಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ಆಗಾಗ್ಗೆ ದೇವಾಲಯಗಳಿಗೆ ಭೇಟಿ ನೀಡಬೇಕು. ಈ ರೀತಿ ಆಗಾಗ್ಗೆ ದೇವಸ್ಥಾನಗಳಿಗೆ ನೀವು ಭೇಟಿ ನೀಡುವುದರಿಂದ ನಿಮ್ಮಲ್ಲಿ ಭಕ್ತಿ ಮತ್ತು ಆಧ್ಯಾತ್ಮಿಕತೆ ವೃದ್ಧಿಯಾಗುವುದು. ದೇವರ ಆಶೀರ್ವಾದ ನಿಮ್ಮ ಮೇಲಿರುವುದು. ಕರ್ಪೂರದ ಆರತಿ ಮಾಡಿ. ದೇವರ ಪೂಜೆಯನ್ನು ಮಾಡುವುದರ ಜೊತೆಗೆ ಪ್ರತಿನಿತ್ಯ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನು ಮಾಡಬೇಕು. ಈ ರೀತಿ ನೀವು ದೇವರಿಗೆ ಆರತಿಯನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುವುದು ಮತ್ತು ಮನೆಯಲ್ಲಿನ ವಾಸ್ತುದೋಷಗಳು ದೂರ ಆಗುವುದು. ಪ್ರತಿನಿತ್ಯ ನಾವು ಮನೆಯಲ್ಲಿ ಪೂಜೆಯ ವೇಳೆ ಕರ್ಪೂರವನ್ನು ಸುಡುವುದರಿಂದ ಅದು ನಮ್ಮ ಮನೆಯ ವಾತಾವರಣವನ್ನು ಶುದ್ಧಗೊಳಿಸುವುದು, ವಾತಾವರಣದಲ್ಲಿನ ನಕಾರಾತ್ಮಕತೆಯನ್ನು ನಾಶ ಮಾಡುವುದು. ಕರ್ಪೂರವು ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕತೆ ನೆಲೆಯಾಗುವಂತೆ ಮಾಡುತ್ತದೆ. ಧೂಪ ಹಾಕಿ. ದಿನನಿತ್ಯ ಪೂಜೆಯಲ್ಲಿ ನೀವು ಧೂಪವನ್ನು ಹಾಕಬೇಕು. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಧೂಪವನ್ನು ಹಚ್ಚಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ವಿಶೇಷ ದಿನಗಳಾದ ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಪೂರ್ಣಿಮೆಯ ದಿನದಂದು ಧೂಪವನ್ನು ಹಾಕಬೇಕು. ಮುಂಜಾನೆ ಅಥವಾ ಬೆಳಗಿನ ಸಮಯದಲ್ಲಿ ನೀವು ಹಾಕಿದ ಧೂಪವನ್ನು ದೇವರು ಅಥವಾ ದೇವತೆಗಳು ಸ್ವೀಕರಿಸಿದರೆ, ಸಂಜೆ ಸಮಯದಲ್ಲಿ ಹಾಕಿದ ಧೂಪವನ್ನು ಪಿತೃಗಳು ಸ್ವೀಕರಿಸುತ್ತಾರೆ. ಇದನ್ನು ಪಠಿಸಿ. ಪ್ರತಿದಿನ ಸಂಜೆ ಸಮಯದಲ್ಲಿ ನಾವು ದೇವರ ಪೂಜೆಯನ್ನು ಮಾಡಿ ಹನುಮಾನ್ ಚಾಲೀಸವನ್ನು ಪಠಿಸುವುದು ಒಳ್ಳೆಯದು. ಸಂಜೆ ಶುದ್ಧರಾಗಿ ಸಂಪೂರ್ಣ ಭಕ್ತಿ ಮತ್ತು ಸಮರ್ಪಣೆಯೊಂದಿಗೆ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯು ನಿಮಗೆ ರಕ್ಷಣೆಯನ್ನು ನೀಡುತ್ತಾನೆ. ಇದು ಭಕ್ತರ ದುರಾದೃಷ್ಟಗಳನ್ನು ದೂರ ಮಾಡಿ ಅಪಘಾತಗಳನ್ನು ನಿಮ್ಮಿಂದ ದೂರ ಇಡುವುದು. ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಆಧ್ಯಾತ್ಮಿಕ ರಕ್ಷಣೆಯನ್ನು ನೀಡುವಲ್ಲಿ ಹನುಮಾನ್ ಚಾಲಿಸದ ಪಠಣ ಮಾಂತ್ರಿಕನಂತೆ ಕೆಲಸ ಮಾಡುತ್ತದೆ. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಹನುಮಾನ್ ಚಾಲೀಸ ಪಠಿಸಲು ಸಾಧ್ಯವಾಗದೇ ಇದ್ದರೆ ಶನಿವಾರ ಮತ್ತು ಮಂಗಳವಾರ ಪಠಿಸಬಹುದು. ಸಾಂಪ್ರದಾಯಿಕ ಪೂಜೆ ಸಾಮಗ್ರಿ. ನಾವು ದಿನನಿತ್ಯದ ಪೂಜೆಯಲ್ಲಿ ಅಥವಾ ಧಾರ್ಮಿಕ ಆಚರಣೆಯಲ್ಲಿ ಸಾಂಪ್ರದಾಯಿಕ ಪೂಜೆ ಸಾಮಗ್ರಿಗಳನ್ನು ಪೂಜೆಯಲ್ಲಿ ಬಳಸಬೇಕು. ಬಹಳ ಹಿಂದಿನಿಂದಲೂ ನಮ್ಮ ಹಿರಿಯರು ಬಳಸುತ್ತಾ ಬಂದ ಶ್ರೀಗಂಧ, ಕುಂಕುಮ, ಅರಿಶಿಣ, ಹೂವು ಮತ್ತು ಹಣ್ಣುಗಳನ್ನು ಇಟ್ಟುಕೊಂಡು ನಾವು ಪೂಜೆಯನ್ನು ಮಾಡುವುದು ಒಳ್ಳೆಯದು. ಹಾಗೂ ಪೂಜೆಯ ಸಮಯದಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದು ಕೂಡ ಇದರಲ್ಲಿ ಒಂದಾಗಿರುತ್ತದೆ. ಸಾಂಪ್ರದಾಯಿಕ ಪೂಜೆಯಲ್ಲಿ ಗಂಟೆಯನ್ನು ಬಾರಿಸಿಕೊಂಡು ಪೂಜೆಯನ್ನು ಮಾಡುವುದು, ದೀಪವನ್ನು ಬೆಳಗುವುದು ಇರುತ್ತದೆ. ಪೂಜೆಯಲ್ಲಿ ತೆಂಗಿನಕಾಯಿ. ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಬಳಸುವುದರ ಮೂಲಕ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವಾಗ ತೆಂಗಿನಕಾಯಿಗೆ ಅರಿಶಿಣ, ಕುಂಕುಮ ಮತ್ತು ಹೂವುಗಳನ್ನಿಟ್ಟು ದೇವರಿಗೆ ಅರ್ಪಿಸುವುದರಿಂದ ಅದು ದೇವರಿಗೆ ನಾವು ನೀಡುವ ನೈವೇದ್ಯದಂತಾಗುತ್ತದೆ. ದೇವರಿಗೆ ನಾವು ತೆಂಗಿನಕಾಯಿಯನ್ನು ಅರ್ಪಿಸುವಾಗ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ತೆಂಗಿನಕಾಯಿಯನ್ನು ಪ್ರತಿಯೊಂದು ದೇವರು ಇಷ್ಟಪಡುತ್ತಾರೆ. ಹಾಗಾಗಿ ನಾವು ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಉಪಯೋಗಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.